ಇದೆಲ್ಲ
ವೇಷ
ಈಗ ಮಾಡ್ಕೊಂಡೇ ಇರುವುದಾ?
ಅಲ್ಲಿ ನಿಮ್ಮ ಬರೋದಿವರಿಗೆ ಮಾತ್ರ ಇದೆ, ಆಮೇಲೆ ಎಲ್ಲ ಸರಿ ಆಗ್ತದೆ.
ಹಾ, ವೇಷವ ಯಾರಿಗೆ ಮೋಸ ಮಾಡುವುದಕ್ಕೆ?
ಹಾ, ವೇಷ ಇಲ್ಲಪ್ಪ, ಈ ಎಂತ ವೇಷ ಮಾಡೋರೆಲ್ಲ ಮೋಸ ಮಾಡೋರಾ ಕೇಳಿ.
ಹಾ, ಯಾರು ಹೇಳ್ತಾರೆ ವೇಷ ಮಾಡುವವರೆಲ್ಲ ಮೋಸಗಾರರಲ್ಲ, ಮೋಸ ಮಾಡ್ಲಿಕ್ಕೆ ವೇಷ ಮಾಡ್ತಾರೆ.
ನಾವು ನಮಗಾದ ಮೋಸ ತಪ್ಪಿಸಿಕೊಳ್ಳೋದಕ್ಕೆ ವೇಷ.
ಮೋಸ ತಪ್ಪಿಸಿಕೊಳ್ಳುವುದಕ್ಕೆ.
ಹೌದು,
ಯಾರು ಏನಿಂದ ಎಲ್ಲಿಂದ ಏನಾಯ್ತು
ಈಗ ನಾನು ಯಾರು ಹೇಳೋದಕ್ಕಿಂತ ನೀವು ಯಾರು ಹೇಳೋದು ಪ್ರಾರಂಭ ಮಾಡ್ತೇನೆ.
ಆ ರೀತಿ.
ಮುರವೈರಿ ಲಾಲಿ ಸರಿಯ ಮುರವೈರಿ ಲಾಲಿಸಯ್ಯ ಕೃಪಾಕರ ನರಕಮರ್ಥನ ಮಾ ಪ್ರಿಯ ಕೃಪಾಕರ ನರಕಮರ್ಥನ ಮಾ ಪ್ರಿಯ.
ಆ
ಧರಣಿ ಚಮಗಧನ ಸೆರೆಮನೆಯೊಳಗೀತ ಧರಣಿ ಚ ಮಗಧನ ಸೆರೆಮನೆಯೊಳಗೀರ್ತ ಅರಸರ ಉಯ್ಯಲನು ನಾ ಬೀಳುನು ಅರಸರ ಉಯ್ಯಲನು ನಾ ಪೇವೆನು.
ಆ
ಹೇಳಿ
ಧರಣಿ ಮಗಧನ ಸೆರೆಮನೆಯೊಳಗಿದ್ದು
ಆ
ಅರಸರ ಉಯ್ಯಲನು ನಾ ಪೇವೆನು ಅರಸರ ಉಯ್ಯಲನು ನಾ ಪೇವೆನು ಮುರವರಿ ಲಾಲಿಸಯ್ಯ.
ನಾವು ಕೇಳಿದ್ದೇವೆ ನೀವು
ಏನನ್ನ?
ಬರ
ಮುರವೈರಿಯಂತೆ,
ಹಾ
ಕೂತ್ಕೊಂಡು ಹೋಗಾಯ್ತದೆ.
ನರಕಾಸುರನನ್ನ ಕೊಂದವರಂತೆ, ಹೀಗೆಲ್ಲ ಪ್ರಚಾರ ಉಂಟು.
ಆ ಅಂದ್ರೆ ಕೊಲ್ಲಿಕ್ಕೆ ಇದ್ದವ ನಾನು ಅಂತಲ? ಆ
ರಾಘವ
ಈ ಬಂದದ್ದನ್ನು ಮೊದಲು ಹೇಳಿದರೆ ಆಮೇಲೆ ಕಾಪಾಡಿ ಗೊತ್ತಾಗ್ತದಲ್ಲ.
ಆ ಹ್ಮ್ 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 ಹ್ಮ್.
ಆಮೇಲೆ ಹೇಳಿದ್ದ ದೈತ್ಯ ಮರ್ತನಂತಾವಂತೆ.
ಆ ಹ್ಮ್.
ಹಾಗೆ ಪ್ರಭಾಕರ್ ಅಂತ ಸುತ್ತಿಬಿಟ್ಟ.
ಆ ಹ್ಮ್. ಆ ಆ ಹ್ಮ್.
ಹಾಗಾಗಿ ಇಲ್ಲಿಯವರೆಗೆ ಬಂದು ನಮ್ಮ ದೂರನ್ನು ಹೇಳಿಕೊಳ್ಳಬೇಕು ಅಂತ ಅನ್ನಿಸಿತು.
ಆ ಓಹೋ.
ನಾನು ಹೀಗಿದ್ದದ್ದಲ್ಲ, ನಾನು ಒಬ್ಬ ಕ್ಷಾತ್ರಿಯನೇ, ನಾನೊಬ್ಬ ರಾಜಕುಮಾರನೇ.
ಅಂದ್ರೆ ಅಂದ್ರೆ ನೀನೊಬ್ಬ ಅರಸು ಮಗನೇ.
ಹೌದು, ಪರಿಸ್ಥಿತಿ ದೊಡ್ಡ ದೊಡ್ಡ ಉಪಟಳದ ಒಳಗೆ ಈ ಸಣ್ಣ ಪುಟ್ಟ ಅರಸು ಮಕ್ಕಳು ಬದುಕು ಆಗ್ಲೇ ಇಲ್ಲ.
ಏನೀಗ? ಆ ಆ ಓ, ಅರಸು ಮಗನಾದ ನೀನು ಈಗ ಅರಸುತ್ತಾ ಇದೆಯ ಬದುಕುವುದಕ್ಕೆ.
ಅದರಲ್ಲೂ ಇತ್ತಿತ್ತಲಾಗ ಅವನ ಉಪಟಳ ಹೆಚ್ಚಾದ್ದು ನಾನು ಎಲ್ಲ ಏನು ಪ್ರಯೋಜನವೇ ಇಲ್ಲ.
ಯಾರ? ಆ
ಎಲ್ಲಿ ಹೋದ್ರೂ ಅವನದೇ ಹಾವಳಿ ನೋಡಿ.
ಹೌದೇನಾ? ಏನಾಗಿದೆ?
ಯಾರು?
ಯಾರು?
ಮಾಗದ.
ಮಾಗದ. ಮಾಗದ.
ಅವ ಮಾಗುವುದೂ ಇಲ್ಲ,
ಆ
ಮಗನ ಸಾಮ್ರಾಜ್ಯ ಅಧಿಕಾರಿಯಾಗಿ ಸುಮ್ಮನೆ ಕುಳಿತುಕೊಳ್ಳುವುದೂ ಇಲ್ಲ.
ಆ
ಇದ್ದವರಿಗೆಲ್ಲ ಉಪದ್ರ ಕೊಡುವುದು.
ಜರಾಸಂಧ.
ಹೌದು, ನಮ್ಮಷ್ಟೊತ್ತಿಗೆ ನಾವು ರಾಜ್ಯಭಾರ ಮಾಡ್ತಿರುವಂತಹ ಕಾಲದಲ್ಲಿ ಸುಮ್ಮನೆ ಇವರ ಬಲ ಪ್ರಯೋಗಕ್ಕಾಗಿ ನಮ್ಮನ್ನೆಲ್ಲ ಸೆರೆಗಟ್ಟಿದ.
ಆ ಆ ಓಹೋ. ಆ ಆ
ನಾನು ಒಬ್ಬನೇ ಅಲ್ಲ, ಇನ್ನು 86 ಜನ ಇದ್ದಾರೆ ಒಳಗೆ.
87 ಮಂದಿ ಅರಸು ಮಕ್ಕಳನ್ನ ಸೆರೆಲಿಟ್ಟಿದ್ದಾನೆ.
86 ಒಂದು ತಪ್ಪಿಸ್ಕೊಂಡು ಬಂದೆ ನಾನು ಇಲ್ಲಿವರೆಗೆ.
ಹಾ ಹಾ ಹಾ.
ಇನ್ನು 86 ಇದ್ದಾರೆ.
ಹೌದಾ? ಆ ಹ್ಮ್.
ಹಾಗೆ ಸೆರೆಯಲ್ಲಿತ್ತು ನಮ್ಮ ಸೆರೆಯನ್ನು ಬಿಡಿಸುವಂತ ಧೀಮಂತ ಯಾರು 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 ಎಂದು ಆಲೋಚನೆ
ಆ
ಲುಂಗಿ ಅದ ಬರ
ಮಾಡ್ತಿರುವಾಗ
ಆ
ಮುತ್ತಿಕೊಂಡು ಬರ
ಆ ನಿಮಗೆ
ಆ
ಅಲ್ಲಿ ತಾಡ್ಕೊಂಡು ಹೋಗ್ತೈತೆ ಬರ.
ನಾರದರು ಬಂದರು.
ಆ ಅಲ್ಲಿ 88 ಆಯ್ತು. ಆ
ನಾರದರು ಒಳಗೆ ಬಂದಿದ್ದಾರೆ, ಹೊರಗೆ
ಆ ಓ, ಸೆರೆಮನೆಯ ಒಳಗೆ ನೀವು ನಾರದರು.
ಬಾಗಿಲುವರೆಗೆ ಬಂದರು, ಹೊರಗೆ ಅವರು. ಹೌದು, ಅವರಲ್ಲೆಲ್ಲ ನಮ್ಮ ಕಷ್ಟವನ್ನು ಹೇಳಿಕೊಂಡಂತ ಸಂದರ್ಭ ಅವರಾಡಿದಂತ ಮಾತು.
ಆ ಆ ಹ್ಮ್. ಏನಂತೆ?
ದರೆಯ ಭಾರವ ನೀಳುಹೇ ದರೆಯ ಭಾರವ ಇಳುಹೆ ಭಕ್ತೌಗವ ಕರುಣದಿಂದಲಿ ಪೊರೆಯೇ ಭಕ್ತೌಗವ ಕರುಣದಿಂದಲಿ ಪೊರೆಯೇ ಹರಿಯ ಮಾನವನಾಗಿ ಜನಿತಿರ್ಪನೆಂಬುದ ಹರಿಯ ಮಾನವನಾಗಿ ಜನಿತಿರ್ಪನೆಂಬುದ ಸುರಮುನಿ ನಾರದರು ಪೇಳಿದರು ಸುರಮುನಿ ನಾರದರು ಪೇಳಿದರು ಹೊರವೈರಿಲಾಲಿದಯ ಕೃಪಾಕರ ರಕಮದನ ಮಾಪ್ರಿಯ ಕೃಪಾಕರ ನರಕಮರ್ದನ ಮಾ ಪ್ರಿಯ.
ಪ್ರಪಂಚದಲ್ಲಿ ದುಷ್ಟರ ದೌಷ್ಟ್ಯ ಹೆಚ್ಚಾದ ಕಾಲದಲ್ಲಿ ಅವರ ದೌಷ್ಟ್ಯವನ್ನು ದಮನಗೊಳಿಸೋಕ್ಕಾಗಿ ಒಬ್ಬ ಅವತಾರ ಮಾಡಿದ್ದಾರೆ.
ಆ ಹ್ಮ್ ಆ ಓಹೋ.
ಹಾ, ಅನ್ಯರಲ್ಲ, ನಿಮ್ಮ ಕುರಿತಾಗಿ ಹೇಳಿದ್ರು.
ಆ ಹ್ಮ್. ಹೌದಾ?
ಹಾ, ಹರಿಯೇ ಮಾನವನಾಗಿ ಅವತಾರವನ್ನು ಮಾಡಿದ್ದಾನೆ.
ಆ ಆ ಹ್ಮ್.
ಅವನನ್ನು ಹೋಗಿ ನಿಮ್ಮ ಸಂಕಷ್ಟವನ್ನೆಲ್ಲ ತೋಡಿಕೊಂಡಿದ್ದೆ ಹೌದಂತಾದ್ರೆ ಪರಿಹಾರ ಆಗ್ತದೆ ಅಂತ ಹೇಳಿದ್ರು ನಾರದರು.
ಆ ಆ ಹ್ಮ್.
ನಾರದರು ಹೇಳಿದ್ದೆಲ್ಲ ಹೌದು, ಹಾಗೆ ನನಗೆ ಬರ್ಬೇಕು ಸುಲಭ.
ಆ ಹೌದು. ಹ್ಮ್ ಹ್ಮ್.
ಕೈಗೆಲ್ಲ ಕಬ್ಬಿಣದ ಸಂಕೋಲೆ ಹಾಕಿದ್ರು.
ಆ
ಹಾ, ಆದರೂ ಸಹ ಕಬ್ಬಿಣದ ಸಂಕೋಲೆಯು ಸಹ ನಿನ್ನ ನಾಮ ಸ್ಮರಣೆಯಿಂದ ತೇಲ್ಕೊಂಡದ.
ಹ್ಮ್. ಆ ಹ್ಮ್. ಆ
ಸೆರೆಮನೆ ಬಾಯಿ ತನಕ ತೆರೆದುಕೊಂಡದ್ದು.
ಓಹೋ.
ಅವರೆಲ್ಲವರ ಪ್ರತಿನಿಧಿಯಾಗಿ ನಾನು ಇಲ್ಲಿ ಬಂದಿದ್ದೇನೆ.
ಆ ಹ್ಮ್. ಆ ಏನು?
ಹೇಳಿಕೊಳ್ಳುವುದು ದುಷ್ಟ ಮಾಗಧನನ್ನು ಕೊಂದು ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡಬೇಕು.
ಆ ಹೌದಾ? ಆದೀತಂತೆ.
ಅರದರ ದೂತನ ಮಾತು, ಅರದರ ದೂತನ ಮಾತು ಮುರಾರು ಕೇಳುತ್ತ
ಸತ್ಯದಿ
ನಿಮ್ಮ ಹೆಸರು ಬಿಡಿಸುವೇನುತ ಸತ್ಯದಿ ನಿಮ್ಮಯ ಸೆರೆಯು ಬಿಡಿಸುವೆ ಎನ್ನುತ್ತ. ಆ ಆ.
ನಿಮ್ಮ ಕಷ್ಟ ಅರ್ಥವಾಯಿತು. ಯುದ್ಧದಲ್ಲಿ ಸೋಲಿಸಿ ಸೆರೆಯಲ್ಲಿಟ್ಟಿದ್ದಾನೆ ಮಾಗಧ. ಮಾಗಧ ಜೀವಂತ ಇದ್ರೆ ನಿಮಗೆ ಸುಖವಿಲ್ಲ. ಆದೀತು, ಆದಷ್ಟು ಶೀಘ್ರದಲ್ಲಿ ಮಗಧನನ್ನ ವಧಿಸಿ ನಿಮ್ಮನ್ನ ಸೆರೆಯಿಂದ ಬಿಡಿಸುತ್ತೇನೆ.
ಮಾಗಧನ ಕಥೆ ಮುಗಿಸ್ತೀವಿ ಹಾಗೆ.
ಖಂಡಿತವಾಗಿ.
ಸರಿ ದೇವ್ರೆ, ಬರುವುದಾ?
ಆ ಆದೀತ ಆದೀತ. ಏನಾಯ್ತಾ?
ಈ ಮಾಗಧನನ್ನು ವಧಿಸ್ತೇನೆ ಅಂತ ನೀವು ಕೊಟ್ಟದ್ದು ನನಗೆ
ಆ ಆಶ್ವಾಸನೆ.
ಈ ಆಶ್ವಾಸನೆ ಎನ್ನುವುದು ಈ ಶ್ವಾಸ ಹೋಗುದ್ರೊಳಗಾದ್ರು ಈಡೇರ್ತದ್ಯಾ?
ಆ ಆಶ್ವಾಸನೆ ಅಂದ್ರೆ ಹಾಗೆ, ಒಂದೇ ಯೋಗ ಒಳ್ಳೆದಿದ್ರೆ ಹೋಗುವುದ್ರೊಳಗೆ ಈಡೇರ್ತದೆ, ಹೋದ್ಮೇಲೆ ಆದ್ರೂ ಕೊನೆಗೆ ಆಗ್ತದೆ.
ಹಾ ಹಾ, ಯಾಕೆ ಗೊತ್ತುಂಟ?
ಆ
ಅವ ಒಂದು ರೀತಿಯಲ್ಲಿ ಗಟ್ಟಿ, ನೀವು ಒಂದು ರೀತಿಯಲ್ಲಿ ಗಟ್ಟಿ, ಇಬ್ರು ದೊಡ್ಡವರು.
ಆ ಹ್ಮ್. ಆ
ಈ ದೊಡ್ಡವರು ಇಬ್ಬರು ನಡುವೆ ನಡೆಯುವಂತ ಈ ವ್ಯವಹಾರ ಎನ್ನುವುದು ಎಷ್ಟು ಬೇಗವೂ ಮುಗಿದೀತು,
ಆ ಆ ಎಷ್ಟು ದೀರ್ಘವೂ ಆದೀತು.
ದೀರ್ಘ ಬಹಳಷ್ಟಾಗ್ಬಿಟ್ಟು ನಾವೆಲ್ಲ ಕೊಳಿ ತಿನ್ಬೇಕಲ್ಲ.
ಆದೀತಪ್ಪ, ಅನುಮಾನ ಅಲ್ವಾ?
ಹಾ,
ಇಂದಿಗೆ 8 ದಿವಸದಲ್ಲಿ ಮಗಧನನ್ನ ವಧಿಸಿ ನಿಮ್ಮನ್ನ ಸೆರೆಯಿಂದ ಬಿಡಿಸುತ್ತೇನೆ.
ಇಂದಿಗೆ 8 ದಿವಸ ಹೇಳಿದ್ದೇವೆ.
8 ದಿವಸ.
8ರ ಗಂಟಿನ ನಂಟ ಬಹಳ ಗಟ್ಟಿ ಉಂಟು ಅಂತ ನೋಡ್ತೇವೆ.
ಆದೀತು.
ಆದಿತ್ತು ನಾವು ಹೋಗೋಲ್ಲಿವರೆಗೆ
ದಾರಿ ಉದ್ದಕ್ಕೂ 8 8 ಅಂತ ಹೇಳ್ತಾ ಹೋಗಬೇಡ, ಉಳಿದವರು ಕೇಳಿ ಬೇರೆಯವದಕ್ಕೆ ಉಪಯೋಗ ಮಾಡಿಕೊಂಡ್ರೆ ನಿನಗೆ ಕಷ್ಟ ಆಗ್ತದೆ ಅಂತ ಹೇಳಿದೆ. ಆದೀತು, ಆಯ್ತು, ಆದೀತು, ಆದೀತು, ಆದೀತು.
ನಾನೀಗ 8 ಬಿಟ್ಟೆ, ಇನ್ನು 9 9 ಶುರು.
ಮನೆಗೆ ಸರ್ವರ ನಿಂತು, ಮನೆಗೆ ಸರ್ವರ ನಿಂತು, ಮನೆಗೆ ಮನೆಗೆ ಸರ್ವರ ನಿಂತು ಕಳುಹಿ ಮಾಧವನು, ಕಳುಹಿ ಮಾಧವನು ವನಿತೆ ಸತ್ರಾಜಿತನ ಸುತೆಯ ಭವನವನು, ವನಿತೆ ಸತ್ರಾಜಿತನ ಸುತೆಯ ಭವನವನು. ವನಿತೆ ಸತ್ರಾಜಿತನ ಸುತೆಯ ಭವನವೇ.
ಬಂದವರಿಗೆಲ್ಲ ಭರವಸೆಯನ್ನು ಕೊಟ್ಟು ಅವರವರ ಮನೆಗೆ ಕಳುಹಿಕೊಟ್ಟಿದ್ದಾಯಿತು. ಅನೇಕ ಜನ ಬಂದ್ರು ಕೇಳಿದ್ರು, ಅವರಿಗೆಲ್ಲ ಅವಧಿಯನ್ನ ಕೊಟ್ಟು ಅವರೆಲ್ಲ ಮನೆಗೆ ಹೋದ್ರು. ಅವರೆಲ್ಲ ಮನೆಗೆ ಹೋದ್ರೆ ರಾತ್ರಿ ಕಾಲದಲ್ಲಿ ಗೃಹಸ್ಥ ಎಲ್ಲಿ ಹೋಗ್ತಾನೆ?
ಹೌದು ಹೌದು
ಹೆಂಡತಿದ್ದಲ್ಲ, ನಿಮ್ಮಾಗಲ್ಲ ನಮ್ಗೆ.
ಹ್ಮ್.
ಒಂದ್ ಹೆಂಡತಿಯ 16,000 ದಾಟಿದ್ರು, ಎಲ್ಲಿಗೆ ಹೋಗುವುದು?
ಆಹಾ. ಹಾ. ಅದೇ.
ಯಾರು ನಮ್ಮನ್ನ ಆಕ್ಷೇಪ ಮಾಡ್ತಾರೋ ಅವ್ರ ಮನೆಗೆ ಮೊದಲು ಹೋಗ್ಬೇಕು.
ಹಾ. ಹೌದಾ?
ಆಕ್ಷೇಪ ಮಾಡೋ ಪ್ರಶ್ನೆ ಇಲ್ವಲ್ಲ.
ಆಹಾ.
ಅತಿಯಾಗಿ ಆಕ್ಷೇಪ ಮಾಡುವವರು ಯಾರು?
ಯಾರಿದ್ದಾರೆ?
ಸತ್ಯಭಾಮಾದೇವಿ ಅಲ್ವಾ?
ಓ.
ಈ ರಾತ್ರಿಯನ್ನು ಉತ್ತರಿಸುವುದಕ್ಕೆ ಭಾಮಮುನ್ನಕ್ಕೆ ಹೋಗ್ಬೇಕು.
ಹಾ.